ನಮಸ್ತೆ Karunadu, welcome back to arsanvlogs.
So ಇದು ಹಬ್ಬದ ಹಿಂದಿನ ದಿನ ಸಂಗೀತ ದೇವಿಗೆ ಅಲಂಕಾರ ಮಾಡ್ತಿದ್ಲು, ಸೀರೆ ನೆರಿಗೆ ಎಲ್ಲ ರೆಡಿ ಮಾಡ್ತಿದ್ಲು. ಯಾಕಂದರೆ ಕಳಶಕ್ಕೆ ಸೀರೆ ನೆರಿಗೆ ಎಲ್ಲ ಹಾಕಿ ಸೀರೆ ಉಟ್ಟಿಸ್ಬೇಕಲ್ಲ ದೇವಿಗೆ, ಅದರಿಂದ ಆ ಪ್ರಿಪ್ರೇಷನಲ್ಲಿ ಸಂಗೀತ ಇದ್ಲು. ಸೊ ಅದು ನಮಗೆ ಆಲ್ಮೋಸ್ಟ್ ರಾತ್ರಿ 1:30ವರೆಗೂ ಟೈಮ್ ಹಿಡೀತು. ಆನಂತರ ಮತ್ತೆ ಬೆಳಗ್ಗೆ 4 ಗಂಟೆಗೆ ಎದ್ದು ನಮ್ಮ ಪೂಜಾ ಕಾರ್ಯಕ್ರಮಗಳನ್ನ ನಾವು ಶುರು ಮಾಡಿಕೊಂಡ್ವಿ.
ಸೈಡಿಗೆ ಸೈಡಿಗೆ.
ಬನ್ನಿ, ಅದು ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ.
ನಮಸ್ತೆ ಕರುನಾಡು.
ಶುಭೋದಯ ಎಲ್ಲರಿಗೂ, ಹೇಗಿದ್ದೀರಾ? ಆ್ಯಂಡ್ ಫಸ್ಟ್ ಆಫ್ ಆಲ್ Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ.
Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ಏನಪ್ಪ ಹಬ್ಬದ ದಿವಸ ಇವರು ಹೊರಗಡೆ ಹೋಗ್ತಾ ಇದಾರೆ ತಿರ್ಗಾ ಅಂತ ಅನ್ಕೊಂಡ್ರಾ? ಚಾನ್ಸೇ ಇಲ್ಲ. 4 ಗಂಟೆಗೆ ಎದ್ವಿ, ಅರ್ಲಿ ಮಾರ್ನಿಂಗ್ 4 o'clock ಎದ್ದು ಎಲ್ಲ ರೆಡಿ ಮಾಡಿ ದೇವ್ರದ್ದು ಪೂಜೆ ಎಲ್ಲ ಆಯಿತು. ಆ್ಯಂಡ್ ಈಗ ಸದ್ಯಕ್ಕೆ ಒಂದು ಕಾಫಿ ಕುಡ್ಕೊಂಬರೋಣ ಅಂತ ಹೋಟ್ಲಿಗೆ ಹೋಗ್ತಾ ಇದೀವಿ ಅಷ್ಟೇ.
Yeah, energy booster. So
I know coffee ಮನೆಯಲ್ಲೇ ಮಾಡ್ಕೋಬೋದು, ಬಟ್ ಹೊರಗಡೆ ಕಾಫಿ ಕ್ರೇವಿಂಗ್ ಆಗ್ತಾಯಿತ್ತು. ಸೊ ಅದಕ್ಕೆ ಹೊರಗಡೆ ಹೋಗೋಣ, ಸುಮ್ಮನೆ ಇಲ್ಲೇ ಮನೆ ಹತ್ರ ಹೋಗಿ ಬರೋಣ ಅಂತ ನಾನು ಅರುಣ್ ಹೋಗ್ತಾ ಇದೀವಿ ಈಗ. ಸೊ ಕಾಫಿ ಕುಡ್ಕೊಂಡು ತಿರ್ಗಾ ಮನೆಗೆ ಬಂದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕು ಗೈಸ್. 6 o'clock ಒಳಗಡೆ ನಮ್ಮ ಪೂಜೆ ಆಗಿದೆ. ನೀವೆಲ್ಲ ಹೇಗೆ ಪೂಜೆ ಮಾಡಿದ್ವಿ ಅನ್ನೋದು ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಪೂಜೆ ಎಲ್ಲ ಹೇಗಿತ್ತು ಅನ್ನೋದನ್ನೆಲ್ಲ ನೋಡ್ಕೊಂಬನ್ನಿ.
ಹಬ್ಬದ ದಿವಸನೂ ಮಳೆ ಬರ್ತಿದೆ ಫ್ರೆಂಡ್ಸ್ ಬ್ಯಾಂಗ್ಳೂರಲ್ಲಿ. ಆ್ಯಂಡ್ ನೆನ್ನೆ ನೈಟ್ ಅಂತೂ ತುಂಬಾನೇ ಮಳೆ ಇತ್ತು ಆ್ಯಂಡ್ ಈಗಲೂ ಮಳೆ ಬರ್ತಿದೆ, ಡ್ರಿಸ್ಲಿಂಗ್ ಇದೆ.
ನೆನ್ನೆ ನೈಟ್ ಶುರುವಾಗಿತ್ತು.
ಬೆಂಗಳೂರಲ್ಲಿ ಸುತ್ತಮುತ್ತ ತುಂಬಾ ಮಳೆ ಆಗ್ತಾ ಇದೆ. ಎಲ್ಲರೂ ಬಿ ಸೇಫ್. ಅರುಣ್ ಅವ್ರು ನೋಡಿ ಪಂಚೆಲೆ ಬಂದ್ಬಿಟ್ಟಿದ್ದಾರೆ ಹೋಟ್ಲಿಗೆ.
ಎಲ್ಲರೂ ಇವಾಗ ನಮ್ಮ ಮಕ್ಕಗಳು ನೋಡ್ತಾರೆ, ಏನು ಇವ್ರು ಬೆಳಗ್ಗೆನೆ ಹಿಂಗೆ ಬಂದವ್ರೆ ಅಂತ.
ಅಯ್ಯೋ, ಕಾಫಿ ಕುಡಿಯೋಕೆ ಬಂದ್ವಿ. ಜಸ್ಟ್ ಕಾಫಿ ಕುಡಿಯೋದಕ್ಕೆ ಹೋಟ್ಲಿಗೆ ಬಂದಿದ್ದೀವಿ. ಹೆಂಗಿದೆ ಕಾಫಿ?
ಇನ್ನ ಕುಡ್ದಿಲ್ಲ, ಕುಡಿತಾ ಇದ್ದೆ. ಕಾಫಿ ಕುಡ್ದಾ?
ಓ, ನನಗಂತೂ ಹೋಟ್ಲು ಕಾಫಿ ತುಂಬಾ ಇಷ್ಟ.
ಹೇಳು.
ಸರಿ ಬನ್ನಿ, ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡ್ಬೇಕು ಇವಾಗ.
ಹಾಂ, ಓಕೆ ಓಕೆ.
Good evening.
So ಇವಾಗ ಟೈಮ್ ಆಗಿದೆ 6:40 ಆ್ಯಂಡ್ ಮನೇಲಿ ಪೂಜೆ ಮುಗೀತು.
ಧೂಪ ಹಾಕಿದ್ದೀವಿ ಮನೆಗೆ.
ಧೂಪ, I mean ಸಾಂಬ್ರಾಣಿ. ಸೊ ಎವ್ರಿ ಟ್ಯೂಸ್ಡೇ ಫ್ರೈಡೇಸ್ ಮಾಡೇ ಮಾಡ್ತೀವಿ.
ಆ್ಯಂಡ್ ಫ್ರೈಡೆ
ಆ್ಯಂಡ್ ಅಲಾಂಗ್ ವಿತ್ that ಅಮಾವಾಸ್ಯೆ ಇಲ್ಲ ಪೌರ್ಣಮಿ ದಿನಾನೂ ಮಾಡ್ತೀವಿ. ಆ್ಯಂಡ್ ಇವಾಗ ಸದ್ಯ ಪೂಜೆ ಮುಗೀತು. ಇದ್ರೊಟ್ಟಿಗೆ ನಾವು ಅಲ್ಲಿ ಕೆಲಸನೂ ಮಾಡ್ತಾ ಈ ಕಡೆನೂ ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ವರ್ಕಿಂಗ್ ಗೈಸ್, ಇವತ್ತು ನಾವು ಲೈಕ್ ಕೆಲಸನೂ ಮಾಡ್ತಿದ್ದೀವಿ. ಬನ್ನಿ. ಹಾಂ, ಸೊ ಗೈಸ್, ಅರ್ಶಿನ ಕುಂಕುಮಕ್ಕೆ ಬರ್ತಾ ಇದ್ದಾರೆ ಎಲ್ರೂ. ಆ್ಯಂಡ್ ನಾನು ಈಗ ಹೋಗಬೇಕು. ಅಮ್ಮ ಆಲ್ರೆಡಿ ಹೋಗಿದ್ದಾರೆ ಕರೆಯೋದಕ್ಕೆ ಎಲ್ಲರನ್ನೂ. ಪೂಜೆ ಮುಗೀತು ಆ್ಯಂಡ್ ಈಗ ಎಲ್ಲರೂ ಬರ್ತಿದ್ದಾರೆ. ಆಲ್ಮೋಸ್ಟ್ ರಿಲೇಟಿವ್ಸ್ ಎಲ್ಲ ಬಂದು ಹೋದರು. ಅಷ್ಟೇ, ಇದ್ರ ಜೊತೆಗೆ ಕೆಲಸನೂ ಮಾಡ್ತಿದ್ದೀವಿ. ವರ್ಕಿಂಗ್, ಇಬ್ಬರು ವರ್ಕಿಂಗ್ ಇವತ್ತು ಈವ್ನಿಂಗ್ ಶಿಫ್ಟು. ಸೊ ಎರಡೂ ಮ್ಯಾನೇಜ್ ಮಾಡಬೇಕಲ್ಲ.
ಎರಡು ಸೈಮಲ್ಟೇನಿಯಸ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಮೋರ್ ಓವರ್ ನೆನ್ನೆ ನೈಟ್ ನಾವು ಮಲಗಿದ್ದು ಅರೌಂಡ್ 1:30 and early morning 4 o'clock ಎದ್ದಿದ್ದೀವಿ.
ಬೆಳಗ್ಗೆ ಎದ್ದಿದ್ದು 4 o'clock.
It's just like 2.5 or 3 hours sleep ಆಗಿರೋದು.
ಫೈನ್, ಹಬ್ಬದ ದಿವಸ ಒಂದು ದಿವಸ ಸ್ಯಾಕ್ರಿಫೈಸ್ ಮಾಡ್ಬೋದು.
ಹೌದು,
ಆ್ಯಂಡ್ ನಡೀತಾ ಇದೆ ಹಬ್ಬ, ಚೆನ್ನಾಗಿ ನಡೀತಿದೆ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ನಮಗೆ ತಿಳಿಸಿ. So keep watching our blog.
Arsanvlogs.
ನೋಡಿ ಫ್ರೆಂಡ್ಸ್, ಸಂಗೀತ ವರ್ಕ್ ಮಾಡ್ತಿದ್ದಾಳೆ. ಸಂಗೀತ ವರ್ಕ್ ಮಾಡ್ತಿದ್ದಾಳೆ, ಜೊತೆಗೆ ನಾನು ವರ್ಕ್ ಮಾಡ್ತಿದ್ದೀನಿ. ಸೊ ಮತ್ತೆ ಸಂಜೆ ದೇವಿಗೆ ಪೂಜೆ ಮಾಡಿ ದೃಷ್ಟಿ ತೆಗೆದು ಆನಂತರ ನಾವು ಊಟ ಮಾಡಿ ಮಲಗೋಷ್ಟರಲ್ಲಿ ಟೈಮ್ ಆಯಿತು. ಅದರಿಂದ ವ್ಲಾಗನ್ನು ಎಂಡ್ ಮಾಡೋಕ್ಕಾಗಿಲ್ಲ. ಕೊನೆಯದಾಗಿ ಎಲ್ಲರಿಗೂ Varamahalakshmi ಯ ಆರ್ಥಿಕ ಶುಭಾಶಯಗಳು. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಏನೇ ಕಷ್ಟ ಇದ್ದರೂ ಅದನ್ನು ಎದುರಿಸುವಂಥ ಧೈರ್ಯ ಕೊಡಲಿ ಅಂತ ಆಶಿಸ್ತಾ, keep watching our vlog, arsanvlogs. Thank you.